ಹಲೋ ಗೈಸ್, ಇವತ್ತು ಟಾಪಿಕ್ಕು ಮರಿಗಳಿಗೆ. ಮೂರು ಮರಿ ಇದೆ ನೋಡಿ. ಮೂರು ಮರಿಗೆ ರಿಂಗ್ ಹಾಕ್ತೀನಿ.
ಇವತ್ತು video ಸ್ವಲ್ಪ ಲೆಂತ್ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ ನೋಡಿ.
ನೋಡಿ ನಮ್ಮ ರಿಂಗು, ನಮ್ಮ ಚಾನಲ್ದು.
ಇನ್ನೊಂದು ಹೇಳೋದು ಮರ್ತೋದೆ, ಮರಿ ಸ್ವಲ್ಪ ಚೆನ್ನಾಗಿ ದೊಡ್ಡದಾದ್ಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾರಿಗಾದರೂ ಮಾರ್ಬಿಡೋಣ. ಆದರೆ ಇಷ್ಟಂತ ಪ್ರೈಸ್ ಇಲ್ಲ, ಅವ್ರು ಎಷ್ಟಾದರೂ ಕೊಟ್ಟು ಎತ್ಕೊಂಡು ಹೋಗಲಿ ಮರಿನ ಅಷ್ಟೇ. ನಮ್ಗೆ ಜಾಸ್ತಿ ಬೇಡ, ಇರೋ ಅಕ್ಕಿ ದೊಡ್ಡಕ್ಕಿ ಸಾಕು. ಮರಿಗಳ್ನ ಕೊಟ್ಬಿಡ್ತಾ ಇದ್ದೀನಿ ಸ್ವಲ್ಪ ಚೆನ್ನಾಗಾದ್ಮೇಲೆ. ಎಷ್ಟಾದರೂ ಕೊಡ್ರಿ ನೀವು, ಪರವಾಗಿಲ್ಲ. ನನಗೆ ಇಷ್ಟೇ ಬೇಕಂತ ಕೇಳಲ್ಲ. ಫ್ರೀಯಾಗಿ ಕೊಡ್ಬೋದು, ಬಟ್ ಆ ಫ್ರೀಯಾಗಿ ಕೊಟ್ಟರೆ ಸರಿ ಬರಲ್ಲ, ಅದಕ್ಕೆ ಹೇಳ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ, ಬೇರೆ ಉದ್ದೇಶ ಇಲ್ಲ. ನೋಡಿ ನೀವು ಅಕ್ಕಿ ಜಾಸ್ತಿ ಆಗಿಬಿಟ್ರೆ ನೋಡ್ಕೊಳ್ಳೋಕ್ಕಾಗಲ್ಲ, ನಾನು ಆಟೋ ಓಡಿಸೋದು, ಅದಕ್ಕೋಸ್ಕರ ಕೊಡ್ತಾ ಇರೋದು.
ನೋಡಿ ಗೈಸ್, ಸಾಕಾಯಿತು. ಈ ಥರ ನಂಬರ್ 2 ಹಾಕಿದ್ದೀನಿ ಇದಕ್ಕೆ. ಚೆನ್ನಾಗಿದೆ, ಬಟ್ ಕಲರ್ ಚೆನ್ನಾಗಿ ಬಂದಿದೆ. ಅದಕ್ಕೆ ಸಿಂಗಲ್ ಬಂದೈತೆ ಇದು. ಎರಡಾಗಿತ್ತು, ಒಂದು ಸತ್ತೋಯ್ತು. ಎರಡನೇ ಮರಿ, ಫಸ್ಟ್ ಮರಿ ಇದು. ಇವಾಗ ಇದಕ್ಕೆ ಹಾಕೋಣ. ಇದು ಆಯಿತು. ನೋಡಿ ಗೈಸ್, ಮೂರಕ್ಕೆ ರಿಂಗ್ ಹಾಕಿದ್ದೀನಿ. ಬಟ್ ಇದು ಮೋಸ್ಟ್ಲಿ ತಾಮ್ರಲ್ಲ ಅನ್ಸುತ್ತೆ. ಇದೆರಡು ಇದ್ರದ್ದು, ಇದು ಮಾತ್ರ ತಿರವಲ್ದು. ನೋಡೋಣ ಯಾವ ಚೆನ್ನಾಗಿ ಬರುತ್ತೆ ಅಂತ. ಓ, ಗಲೀಜು ಮಾಡ್ತು. ಸೊ ಗೈಸ್, ತೋರಿಸ್ತೀನಿ ಒಂದೊಂದಾಗಿ.
ಅದು ಇದೇ ಗೈಸ್ ಇದ್ರ ಅಪ್ಪ ಅಮ್ಮ. ಇದೆರಡು ಇದ್ರದ್ದೇ ಮರಿಗಳು. ಇದ್ರಪ್ಪ ಇದು, ಇದು ಇದ್ರಪ್ಪ ಇದು, ಇದ್ರಪ್ಪ ಇದು. ನೋಡಿ ನೋಡಿ. ಯಾಕ್ರಿ? ಮರಿ ನೋಡಿ, ಕಲರು. ಅಪ್ಪ ಅಮ್ಮ ಯಾವುದೇ ಇಲ್ಲ ಈ ಥರ ಕಲರು. ತಾಮ್ರಲ್ಲಿ ಬರ್ಬೋದು, ಮೋಸ್ಟ್ಲಿ ತಾಮ್ರಲ್ಲಿ ಬರ್ಬೋದು ಅನ್ಸುತ್ತೆ. ನೋಡಿ ಕಲರು. ಕತ್ ಕೆಳಗಡೆ ನೋಡಿ, ಫುಲ್ ಬ್ರೌನ್, ಸೇಮ್ ತಾಮ್ರಲ್ ಥರ. ಬಟ್ ಅಪ್ಪ ಇದು, ಅಪ್ಪ ಈ ಥರ ಕಲರ್ ಇಲ್ಲ, ಅಮ್ಮನದು ಕಲರ್ ಇಲ್ಲ. ಇದು ನೋಡಿ, ಮರಿಗಳು ಮಾತ್ರ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಮರಿಗಳು. ಇದು ಇದ್ರದ್ದು. ಇದು ನೋಡಿ, ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ.
ಸೊ ಗೈಸ್, ಮರಿ ಆಚೆನೆ ಬಂದು ತಿನ್ನಿಸ್ತಾ ಇದೆ ತಾಯಿ ಮರಿಗೆ. ಅಟ್ಲ ಇಡೀ ಇದಕ್ಕಿಂದ ಕೇಳಿ. ನೋಡೋಣ ಇವಾಗ ತಿನ್ಸುತ್ತೆ ಇಲ್ಲ ಅಂತ. ತಾಯಿ ತಿನ್ಸುತ್ತೆ, ಇವನ್ ತಿನ್ಸಲ್ಲ ಅನ್ಸುತ್ತೆ ಇವನು. ಹೊಟ್ಟೆ ತುಂಬೈತೆ ಅದಕ್ಕೆ, ಬಟ್ ಇದು ಖಾಲಿ ಇದೆ, ಇದಕ್ಕೆ ತಿನ್ನಿಸ್ಬೇಕಲ್ಲ ಇವಾಗ, ಅದಕ್ಕೆ ತಿನ್ನಿಸ್ತಾ ಇದೆ ಅದು ತಿರ್ಗಾ ತಿರ್ಗಾ. ಇದನ್ನ ಇಟ್ಕೊಂಡ್ ಬಂದಿದ್ದೀನಿ, ಅದನ್ನ ತಿನ್ಸ್ಲಾ ಅಂತ. ಇದು ಫುಲ್ ತುಂಬಿಬಿಟ್ಟೈತೆ ನೋಡಿ, ಹೊಟ್ಟೆ ತುಂಬೋಗೈತೆ ಇದು. ಅದಕ್ಕೆ ಇದನ್ನ ಇಟ್ಕೊಂಡ್ ಬಂದಿದ್ದೀನಿ, ಇವಾಗ ಅದಕ್ಕೆ ತಿನ್ನಿಸ್ತಾ ಇದೆ ನೋಡಿ, ತಿನ್ಸ್ಲಿ. ಏಯ್ ಕರೆ, ತಿನ್ಸು ತಿನ್ಸು. ಓ ಪರವಾಗಿಲ್ಲ ಗೈಸ್, ತಿನ್ಸ್ಬಿಡ್ತು. ಅದಕ್ಕೆ ಇನ್ನೂ ಹೊಟ್ಟೆ ತುಂಬಿಲ್ಲ ಅಷ್ಟೊಂದು, ಇದಕ್ಕೆ ಚೆನ್ನಾಗಿ ತಿನ್ಸ್ಬಿಡ್ತು.
ಇನ್ನು ಸ್ವಲ್ಪ ದೊಡ್ಡದಾದರೆ ನಾವೇ ತಿನ್ನಿಸ್ಬೋದು. ಒಂದಿನ ಸಪ್ರೇಟ್ ಮಾಡಬೇಕು ಸ್ವಲ್ಪ ದೊಡ್ಡದಾದರೆ. ಒಂದಕ್ಕಾದರೆ ಚೆನ್ನಾಗಿ ತಿನ್ನಿಸುತ್ತೆ. ನೋಡೋಣ, ಮತ್ತೆ ತಿನ್ನಿಸ್ಬೋದು. ಇಲ್ಲ ತಿನ್ಸಲ್ಲ ಬಿಡಿ, ಇವಾಗ ಇರೋದೆಲ್ಲ ತಿನ್ಸ್ಬಿಟ್ಟೈತಿ, ಇನ್ನೇನು ಅಲ್ಲಿ ತಿನ್ಸೋದು. ಸೊ ಗೈಸ್ ನೋಡಿ, ಮರಿ ಮಾತ್ರ ಚೆನ್ನಾಗಿದೆ. ಬಟ್ ಆಮೇಲೆ ಹೆಂಗಾಗುತ್ತೋ ಗೊತ್ತಿಲ್ಲ ದೊಡ್ಡದಾದ್ಮೇಲೆ. ಈ ಸಿಂಗಲ್ ಮರಿ ಆಗಿದ್ದಕ್ಕೆ ಚೆನ್ನಾಗಿ ಬಂದ್ಬಿಟ್ಟೈತೆ, ಇದ್ರ ಸಮಾನ ಬಂದೈತೆ. ಬಟ್ ಇದು ಇದಕ್ಕಿಂತ ಒಂದು ವಾರ ಚಿಕ್ಕದಿದು. ಸಿಂಗಲ್ ಮರಿ ಆಗಿದ್ದಕ್ಕೆ ಹೆಂಗಿದೆ ನೋಡಿ, ಸೇಮ್ ಇದೇ ಸೈಜ್ ಇದೆ. ಇದು ಎರಡು ಮರಿ, ಅದಕ್ಕೋಸ್ಕರ ಇದು ಸ್ವಲ್ಪ ಬೆಳೀತಾ ಇಲ್ಲ. ನೋಡೋಣ ಹೆಂಗೆ ಆಗುತ್ತೋ ಎರಡು ಮರಿನೂ. ಬಟ್ ಇದು ಚೆನ್ನಾಗೈತೆ, ನನಗೆ ತಾಮ್ರಲ್ ಇಷ್ಟ. ತಾಮ್ರಲು ಗೇರು ಕತಂಗ್ ಅಂದರೆ ಇಷ್ಟ ನನಗೆ. ಮೋಸ್ಟ್ಲಿ ತಾಮ್ರಲ್ ಬರ್ಬೋದು ಇದು. ನೋಡಿ ಇಲ್ಲೆಲ್ಲ ನೋಡಿ ಕಾಣಿಸುತ್ತೆ ನೋಡಿ ನಿಮಗೆ ಇದೊಂದು. ಆಮೇಲೆ ಇದರಲ್ಲಿ ಒಂದು ಮರ ಸೇಮ್ ಹಂಗೆ ಬಂದಿದೆ ಒಂದು ಮರಿ. ಇದು ನೋಡಿ, ಈ ಮರಿ ಸೇಮ್ ಲೈಟಾಗಿ ಬಂದಿದೆ. ಬಟ್ ಹೆಂಗಾಗುತ್ತೋ ಗೊತ್ತಿಲ್ಲ ಆಮೇಲೆ. ಬಟ್ ಇದಂತೂ ತಾಮ್ರಲ್ಲಿ ಬರ್ಬೋದು ಪಕ್ಕ. ನೋಡೋಣ ಯಾವುದು ಹೆಂಗೆ ಬರುತ್ತಂತ. ಸುಮಾರು ಇನ್ನೊಂದು 15 ದಿನ ಬೇಕು, 15 ದಿನ ಒಂದು ತಿಂಗಳು ಬೇಕು ಹೆಚ್ಚು ಕಮ್ಮಿ ಕರೆಕ್ಟಾಗಿ. ನೋಡಿ ಗೈಸ್ ಹಿಂಗಿದೆ. ಇದೆರಡು ಮರಿ, ಇದೊಂದು ಮರಿ. ರಿಂಗ್ ಕಾಣಿಸ್ತಾ ಇದೆಯಾ? ನಂಬರ್ 2. ಆವಾಗ ಚಾನಲ್ ಬೇರೆ ಇತ್ತು, pigeon ಲಾಫ್ಟ್ ಬೆಂಗಳೂರು ಪಿ ಅಂತ ಆ ಚಾನಲ್ದು ಇತ್ತು ಇದು. ಬಟ್ ಕಾಣಿಸುತ್ತೆ ನೋಡಿ ನಿಮಗೆ pigeon ಲಾಫ್ಟ್ ಬೆಂಗಳೂರು ಪಿ ಅಂತ. ಇರಿ ತೋರಿಸ್ತೀನಿ. ಹಾಂ, ಕಾಣಿಸ್ತಾ ಇದೆ ನೋಡಿ. ಬಟ್ ಇವಾಗ ಚಾನಲ್ಲು ಬ್ಯಾನ್ ಆಯಿತು. ಅದು ನನಗೆ ಗೊತ್ತಿರಲಿಲ್ಲ ಅವಾಗ. ಒಂದು ಸತಿ ಹಾಕಿದ video ಮತ್ತೊಂದು ಸತಿ ಹಾಕ್ಬಾರ್ದಂತ ಕಾಪಿ ರೈಟ್ ಬಂದ್ಬಿಟ್ಟು ಸುಮಾರು ಒಂದು 6 ತಿಂಗಳು ಓಪನ್ ಆಗಿರಲಿಲ್ಲ. ಇವಾಗ ಮತ್ತೆ ಓಪನ್ ಆಗಿದೆ. ಬಟ್ ಅದು ಯೂಸ್ ಮಾಡ್ತಾ ಇಲ್ಲ ನಾನು, ಇದೇ ಚಾನಲ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸರಿ ಗೈಸ್, ಆಯಿತು, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಮತ್ತೆ.